ಮನೆಯಲ್ಲಿ ಪಾರ್ಟಿ ಕೊಡ್ತಾರೆ. ತೋರಿಸ್ತೀನಿ. ಚೈಲ್ಡ್ ಫ್ರೆಂಡು, ಚೈಲ್ಡ್ ಅಲ್ಲ, ಚೈಲ್ಡ್ಹುಡ್ ಫ್ರೆಂಡ್.
Child friend correct correct ಆಗಿದೆ ಚೈಲ್ಡ್ ಫ್ರೆಂಡ್.
ಏನಪ್ಪ ಅನು?
ವಿಡಿಯೋ ಮಾಡ್ಬೇಕಂದ್ರೆ ದುರ್ಗ ದುರ್ಗಕ್ಕೆ ಬಂದ್ವಿ. ಇಲ್ಲಿ ನೋಡಿದ್ರೆ ಮೈಕಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟೈತಿ. ಏನ್ ಮಾಡೋಣ?
ಈ ಮೈಕ್ ಚಾರ್ಜ್ ಆಗೋವರೆಗೂ ಇಲ್ಲೇ ಕುತ್ಕೋಬೇಕು ನಾವು. ಮೈಕ್ ಚಾರ್ಜ್ ಆಗೋವರೆಗೂ ಇಲ್ಲೇ ಕುತ್ಕೋಬೇಕು.
ಮತ್ತೆ ನಿಂತ್ಕೊಂಡಿದೀಯಾ? ಕುತ್ಕೊಳ್ಳ ಬದಿ.
ಏಯ್
ಮದಿ, ಒಂದ್ ಜೋಕ್ ಹೇಳ್ತೀಯಾ? ಕೇಳ್ತೀನಿ.
ಹೇಳಪ್ಪ.
ಜೋಕ್ ಹೇಳಪ್ಪ, ಕೇಳ್ತೀನಿ ಅಂತ ಹೇಳಿದ್ದು.
ನೀನ್ ಕೇಳ್ತೀನಿ ಅಂದಲ್ಲ, ಕೇಳು.
ನೀನ್ ಹೇಳಿದ್ರೆ ಕೇಳ್ತೀನಿ, ಇಲ್ಲ ಕೇಳಕ್ಕಾಗಲ್ಲ ಅಲ್ಲ.
ಸರಿ ಹೇಳು, ಜೋಕ್ ಹೇಳು ಅಂದೆ.
ಜೋಕ್ ಹೇಳಪ್ಪ. ಪೆಟ್ರೋಲ್ ಖಾಲಿಯಾಗಿ ಕುತ್ಕೊಂಡ್ಬಿಟ್ಟಿದೀವಿ, ಮೂರ್ ಜನ ಇದೀವಿ.
ಹಾ
ಬೆಂಗಳೂರು
ನೋಡು ಗುರು, ಯಾರು ಇಲ್ಲ ರೋಡಲ್ಲಿ. ನಮ್ ಗಾಡಿ ಬೇರೆ ಪೆಟ್ರೋಲ್ ಖಾಲಿಯಾಗಿ ಎರಡು ನಿಂತ್ಕೊಂಡಿದ್ದಾವೆ. ನಮ್ಮ ಹುಡುಗರು ಪೆಟ್ರೋಲ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಆದ್ರೆ ಒಬ್ರು ಬ್ಲಾಕ್ ಬಾಯ್ ನಿದ್ದೆ ಹೊಡಿತವ್ರೆ ಕುತ್ಕೊಂಡು. ಏನ್ ಮಾಡೋದು?
ಹಾಯ್ ಹಾಯ್ ಹಾಯ್. ನೀವು ಆ ವಿಡಿಯೋನ ನೋಡ್ಬೇಕಂದ್ರೆ ನಮ್ಮ ವಾಟಿಪ್ ಚಾನಲ್, ವಾಟಿಪ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ ಆ ವಿಡಿಯೋ.
ಎಕ್ಸ್ಪೆರಿಮೆಂಟ್.
ಹೇಳಿ ಪೂರ್ತಿ ಹಂಗೆ ಹಾಕ್ತೀಯಾ, ಎಡಿಟ್ ಮಾಡ್ತೀಯಾ?
ಹಂಗೆ ಹಂಗೆ
ಹ್ಮ್ ಹಂಗೆ ಅದು ಡಿಲೀಟ್ ಮಾಡ್ಬಿಡು.
ಹಂಗೆ ಕಂಟಿನ್ಯೂ ಹಂಗೆ ನಂದು.
ಡಿಲೀಟ್ ಮಾಡಿ ಫಸ್ಟ್ ಹಾಕ್ತೀನಿ.
ಅಪ್ಪ ಗೆಳೆಯರ, ಗಾಡಿಗೆ ಪೆಟ್ರೋಲ್ ಯಾಕೆ ಹಾಕ್ತಿಲ್ಲ ನೋಡ್ರು.
ಟೈಮ್ ಎರಡೂವರೆ ಆಯ್ತು. ಈಗ ಅಲ್ಲಿ ಹೋಗಿ ಊಟ ಮಾಡೋಣ ಬಾ ಅಜಯ. ಊಟ ಮಾಡ್ತೀನಿ.
ಅದಲ್ಲ ಇದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಅಜ ಹೊಟ್ಟೆ ಹಸೆ ಆಗ್ತಿದೆ. ಅಜಯ್ ಹೊಟ್ಟೆ ಹಸೆ ಆಗ್ತಿದೆ,
ಹಸಿ ಆಗ್ತಿದ್ಯಾ, ಹಸು ಆಗ್ತಿದ್ಯಾ?
ಹಸು ಹೂ ಆಗ್ತಿದೆ.
ಹಸಿವು.
ನೋಡ್ಗುರು, ಕೊನೆಗೂ ತಲೆ ಕೆಡಿಸಿ ಮಾತಾಡಿಸಿ ನನ್ನ ಫ್ರೆಂಡಿಗೆ ಮಂದಿ ಹೌಸ್ ಬಿರಿಯಾನಿಗೆ ಕರ್ಕೊಂಡು ಹೋದ್ವಿ.
ಏ ಮೈಕ್ नहीं बाकी बोला
तू लिया क्या?
ಹ್ಮ್
मैं तुम कौन की रखी सो खा लेंगे।
ಕಂಫರ್ಟ್ ಹೋಗಲ್ಲ नहीं नहीं
ಅಮ್ಮದಿ, ಬ್ಯಾಟಿಂಗ್ ಮಾಡಕ್ ರೆಡಿ ಇದೀರಪ್ಪ?
Full batting ಹಾಕಂತ ಇನ್ನೇ ಯಾಕೆ ಯಾಕೆ ತಡ ಯಾಕೆ?
ಏ ಹಾಕೋ ಬೇಗ. ಮದಿ, ಯಾರು ಫಸ್ಟ್ ಖಾಲಿ ಮಾಡ್ತಾರೆ ನೋಡೋಣ. ಪಾರ್ಟಿ ಕೊಡ್ತಾರೆ. ತೋರಿಸ್ತೀನಿ. ಚೈಲ್ಡ್ ಫ್ರೆಂಡು, ಚೈಲ್ಡ್ ಅಲ್ಲ, childhood friend.
Chaild Friend correct correct ಆಗಿದೆ ಚೈಲ್ಡ್ ಫ್ರೆಂಡ್.
ಚೈಲ್ಡ್ ಮಗ ನನ್ನ ಫ್ರೆಂಡ್.
ಲೆಗ್ ಪೀಸ್ ಸಾಕಾಗ್ರೆ
ಏ ಆದ್ರೂ ಈ ತರ ಒಳ್ಳೆ ಹುಡುಗ ಯಾರು ಎಲ್ಲ.
ಲೆಗ್ ಪೀಸ್ ತಿಂತೀಯ, ಎಗ್ ತಿಂತೀಯ?
ನಾನು ಊಟ ಮಾಡಿದ್ರೆ ಊಟ ಮಾಡಿಲ್ಲ ನೀನು ತೋರಿಸ್ತೀನಿ ನೋಡು.
ಕೈಗೆ ಬೋಲ ಅದನ್ನೇ ಅವು. ನಾನು ಊಟ ಮಾಡ್ಬೇಕಾದ್ರೆ ನೀನು ಊಟ ಮಾಡಿರ್ಲಿಲ್ಲ ಇನ್ನೊಂದು.
ठीक है, माइनस नहीं आएगा, माइनस नहीं आएगा.
ನೋಡ್ಗುರು, ನನ್ನ ಫ್ರೆಂಡು ನನಕ್ಕಿಂತ ಜಾಸ್ತಿ ಮೂರು ಪ್ಲೇಟ್ ಬಿರಿಯಾನಿ ತಿಂದವನೆ. ನಾನು ಬಿಡ್ತೀನ, ಅವನು ಕೂಡ ಡಬಲ್ ತಿನ್ನೋಕ್ಕೆ ಅಂದ್ಕೊಂಡೆ, ಬಟ್ ಜಾಸ್ತಿ ತಿನ್ನೋಕ್ಕೆ ಆಗಲಿಲ್ಲ ಗುರು, ಆಗಲಿಲ್ಲ. ಕೊನೆಗೂ ಬಿರಿಯಾನಿನ ಸಖತ್ತಾಗಿ ಬ್ಯಾಟಿಂಗ್ ಮಾಡಿ ನಮ್ಮ ಊರು ಕಡೆ ಪಯಣ ಶುರುವಾಗಿದೆ. ಇವನು ನನ್ನ ಫ್ರೆಂಡು ಬಿರಿಯಾನಿ ಕುಡಿಸ್ಬಿಟ್ಟು ಬಿಲ್ಲು ಅವನೇ ಕೊಟ್ಬಿಟ್ಟು ಜುಬುನ್ ಶೆಟ್ಟಿ ಥರ ಯೋಚನೆ ಮಾಡ್ತಾ ಇದ್ದಾನೆ ರೋಡಿಂದ. ಯಾಕಪ್ಪ ನಾನು ಬಿರಿಯಾನಿ ಕೊಡಿಸ್ದೆ ಇವರಿಗೆ, ಬಿರಿಯಾನಿ ಕುಡಿಸ್ಬಿಟ್ಟು ನನ್ನ ಜೋಬೆಲ್ಲ ಖಾಲಿ ಮಾಡಿಬಿಟ್ರು ಬಡ್ಡಿ ಮಕ್ಕಳು ಅಂತ ಅಂದ್ಕೊತ ಒಳ ಒಳಗೆ ಬೇಜಾರಾಗಿ ಕಣ್ಣೀರಾಗ್ತಾ ಅವನೇ ನಮ್ಮ ಮುಂದೆ ಸ್ವಲ್ಪ ಇಹಿ ಇಹಿ ಅಂತ ನಗ್ ಮುಗುಳಿಗೆ ಕೊಟ್ಕೊಂಡು ನಗ್ತಾ ಅವನೇ. ಪಾಪ ಅವನ ಕಷ್ಟ ಯಾರಿಗೆ ಹೇಳಿ ಶಿವ. ನಾನು ಹೇಳಿದೆ, ಏ ಬಡ್ಡಿ ಮಗನೇ ಇರಲಿ ಬಿಡು, ನೀನು ಬರ್ಡೇ ಪಾರ್ಟಿ ಕೊಡ್ಸಿಲ್ಲ ಕೊಡ್ಸಿದ್ಯಾ ಅಂತ ಅಂದ್ಕೊ ಅಂದ್ಕೊಂಡ್ರೆ ಬರ್ಡೇ ಪಾರ್ಟಿನ ಯಾವಾಗಲೂ ಮಗ ಬರ್ಡೇ ಪಾರ್ಟಿ, ಎಲ್ಲರೂ ಬರ್ಡೇ ಪಾರ್ಟಿ, ನಾನು ಬಡವ ಕಣ್ರು ಅಂತ ಪೂಸಿ ಡೈಲಾಗ್ ಹೊಡಿತವನೆ. ನಾವು ಬಿಟ್ವಾ ಮೂರು ಜನ ಹಾಕ್ಯಂಡ್ರು ಅವನಿಗೆ ದುರ್ಗದಲ್ಲಿ ಮಂದಿ ಹೌಸಲ್ಲಿ ಪಾಪ ಜೋಬೆಲ್ಲ ಪಾಪರ್ ಖಾಲಿ ಮಾಡಿಸಿ ಬಿರಿಯಾನಿ ನಾವೆಲ್ಲ ಬ್ಯಾಟಿಂಗ್ ಮಾಡಿ ಈಗ ಚಳ್ಳಕೆರೆಗೆ ಪಯಣ ಹೋಗ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ಯೂಟ್ಯೂಬ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ಥರ ಎಕ್ಸ್ಪೆರಿಮೆಂಟ್ ಎಕ್ಸ್ಕ್ಯೂಸ್ ಆಗಿ ತರಲೆ ಎಂಟರ್ಟೈನ್ಮೆಂಟ್ ಫನ್ನಿ ಕಾಮಿಡಿ ಬಿಗ್ಗೆಸ್ಟ್ ನನ್ನ ಫ್ರೆಂಡಲ್ಲಿ ಒಂದು ಮುಗಿಲ್ನಾಗೆ ಇಲ್ಲ, ಅದಕ್ಕಾಗಿ ನೀವೆಲ್ಲ ಸಪೋರ್ಟ್ ಮಾಡಿರಿ. ಅವ್ನು ನಗ್ತಾ ಇರ್ತಾನೆ, ಜೊತೆಗೆ ನಾವು ನಗ್ತಾ ಇರ್ತೀವಿ, ನೀವು ನಗ್ತಾ ಇರ್ರಿ. ಇದೇ ರೀತಿ ಯಾವಾಗಲೂ ಫನ್ನಿ ವಿಡಿಯೋ ಮಾಡ್ತಾ ಇರ್ತೀವಿ, ಬಿಗ್ಗೆಸ್ಟ್ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀವಿ. ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಖುಷಿ ಪಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಹಾಂ, ಗಂಟೆ ಹೊಡಿಬೇಕು, ಹಾಗೆ ಕಮೆಂಟ್ ಕೂಡ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಎಂಜಾಯ್ ಮಾಡಿ. Thank you, bye bye, tata, see you.